ಇವತ್ತೇನ್ ಇವತ್ತ ಯಾರು ನೀರಿಗೆ ಬಂದಿಲ್ಲಲ್ಲ? ಹ್ಮ್ ನಾನು ಯಾರಾರ ನೀರಿಗೆ ಬರ್ತಾರ ಒಂದಿಟ್ ಮಾತಾಡ್ಕೋತ ಇಲ್ಲೇ ನಿತ್ರ ಆಯ್ತತೆ ನಾ ಬಂದ್ರೆ ಈ ಹಡ್ಬಿಟ್ಟರೇನ ಒಬ್ರು ನೀರಿಗೆ ಬಂದಿಲ್ಲಲ್ಲ, ಯಾಕೆ ಬಂದಿಲ್ಲ ಇವ್ರ? ಅಯ್ಯಯ್ಯಯ್ಯ, ಅಲ್ಲಿ ಬರತ್ತಾಳಲ್ಲ ಕವಿತಾ, ಬರ್ಲಿ ಬರ್ಲಿ.
ಈ ಹಾಟ್ಯಾನ್ ಸಲ ಅಂದ್ರೆ ಸಾಕು ಸಾಕಾಗೈತಿ, ಒಟ್ಟ ನೀರು ಬಿಡುದಿಲ್ಲ. ಸೋಮವಾರಕ್ಕೊಮ್ಮೆರ ನೀರು ಬಿಡ್ತಾನಂದ್ರ ಅದನ್ನೂ ಬಿಡುದಿಲ್ಲ. ಏನಾರ ಮಾಡಿ ಅನ್ನಂಗಾಗೈತಿ ನೋಡು. ಓಣ್ಯಾನವ್ರಿಗಾರ ಹೇಳಿ ಹೇಳಿ ಸಾಕಾಯ್ತು, ನಂದ ಗಂಟ್ಲು ಹೋಯ್ತು. ಅವ್ರೇನು ಒಬ್ಬರು ನೀರು ಬಿಡು ಅಂತ ಹೇಳಕ್ ಹೋಗು ಮತ್ತು ಬಾಯಿ ಬರಾಕತ್ತಿಲ್ಲ. ಹಾಂ, ನನಗೆ ಭಾಳ ಬೇಕಾಗ್ಯದ ಕಾಣ್ತದ. ಯಾವಾಗ ಯಾಕೆ ಹೇಳ್ಕೊಳ್ಳಲ್ಲ ಯಾಕ? ಏ ನಾ ಏನು ಇರೋದೇ ಇಬ್ರು ಗಂಡ ಹೆಂಡತಿ ಇದೇವಿ, ಎರಡು ಕೊಡ ನೀರು ಒಯ್ದ್ರೆ ರಗಡಾತವು, ಏನು ಯಾಕೆ ಮಾಡ್ಕೊಂಡು ಹಾಳಾಗಿ ಹೋಗೋಲ್ಲ ಯಾಕ? ಅಲ್ಲ, ಈ ಹಡಿಬಿಟ್ಟು ನನಗಿಂತ ಮೊದ್ಲ ಬಂದಾಳಲ್ಲ ನೀರಿಗೆ.
ಏನ್ ಕವಿತಾ, ಏನ್ ಕವಿತವ್ವ, ನೀರಿಗೆ ಯಾಕ ಲೇಟ್ ಮಾಡಿ ಬಂದಿ ಕವಿತವ್ವ?
ಏನು ಹೇಳಿ ಗೀತವ್ವ, ಏನು ಹೇಳಿ ಗೀತವ್ವ, ನಿನ್ನಂಗ ನನಗ ಕೆಲಸಿಲ್ಲ ಅಂತೇಳಿ ಏನ ಗೀತವ್ವ, ಮನ್ಯಾಗ ಕೆಲಸ ತುಂಬಿರ್ತಾವ, ಎಲ್ಲ ಮಾಡಿ ಬರಗೋಡ್ದ ಇಟ್ಟ ತತ ನೋಡ ಗೀತವ್ವ.
ಹೌದ್ ಹೌದಾ ಕವಿತವ್ವ, ಹೌದ್ ಹೌದಾ ಕವಿತವ್ವ, ನಿನಗೊಬ್ಬಕೀಗ ಕೆಲಸ ಇರ್ತಾವ ನೋಡ, ನಿನಗೊಬ್ಬಕೀಗ ಕೆಲಸ ಇರ್ತಾವ ನೋಡ, ನನಗೇನು ಕೆಲಸ ಇಲ್ಲ ಮಹಾರಾಣಿ ಹಂಗ ಕಾಲ್ ಮ್ಯಾ ಕಾಲ್ ಹಾಕಿ ಕುಂದೂರ್ತೀನಿ, ಗೊತ್ತಿಲ್ಲೇನ ಕವಿತವ್ವ, ಗೊತ್ತಿಲ್ಲೇನ ಕವಿತವ್ವ?
ಯಾಕ ಗೀತವ್ವ ಭಾಳ ಮಾತಾಡಕತ್ತಿ? ಹೆಂಗೈತಿ ಮೈಯಾಗ? ಸುಮ್ಮ ನೀರು ತುಂಬ್ಕೊಳಕ್ ಬಂದಿ, ನೀರು ತುಂಬ್ಕೊಂಡು ಮನೆಗೆ ಹೋಗ. ಅದೇನ ಹಾಡ ಹಾಡ್ಕೋತ ನೀನು ಮತ್ತೆ ನೋಡು ಮತ್ತೆ ನೀನ.
ಸಿಟ್ಯಾಕ ಗೆಳತಿ, ಸಿಟ್ಯಾಕ ಗೆಳತಿ, ನೀನು ನೀರ್ ತುಂಬ್ಕೊಂಡು ಹೋಗಾಕ ಬಂದಿ ಗೆಳತಿ, ಸಿಟ್ಟು ಮಾಡ್ಕೋಬಾರ್ದ ಕವಿತವ್ವ, ನನಗ ಎಲ್ಲಿ ಜಗಳ ಸಿಕ್ಕಿಲ್ಲ ಅದಕ್ಕ ನಿನ್ ಜೋಡಿ ಜಗಳ ಮಾಡಾತೀನಿ, ನೀ ಹಿಂಗ ಸಿಟ್ಟಾದ್ರ ಹೆಂಗವ್ವ, ನಾ ಯಾರ ಜೋಡಿ ಜಗಳ ಮಾಡ್ಯವ್ವ?
ಅಯ್ಯಯ್ಯ, ಇದ್ರ ಬಾಯಾಗರ ಮಣ್ಣು ಹಾಕ್ಲಿ, ಇದಕ್ಕೇನು ದೇವ್ಗೆ ಒಡ್ಕೊಂಡೈತೇನೆ? ಏ ನೆಟ್ಟಗೆ ಮಾತಾಡಕ್ಕೆ ಏನು ದಾಡಿಕಿಗಿ? ನಾ ಏನಾರ ಹೇಳಿದ್ರೆ ಅದು ಹಾಡು ಮುಖಾಂತರ ಹಾಡಕತ್ತಾಳ. ಮಾಡ್ತೀನಿ ಬಿಡಾಡಿಗೆ. ಯಾಕಲೆ ಯಾಕ ಹೆಂಗೈತಿ ನಿನಗ? ಆ ನೆಟ್ಟಗೆ ಮಾತಾಡಕ್ಕೆ ಏನು ದಾಡಿ ಗಿಡ ಆಗೈತೇನೆ ಹೆಂಗೆ ನಿನಗ? ಹಾಂ, ನಿನಗೆ ಏನಾರ ಬಂದ್ ಕೇಸಿಂದ್ರೆ ಯಾಕೆ ಅವಾಗಿತ್ತಾವ ನೀರು ತುಂಬಾತಿ? ಏನಾರ ಮಾತಾರ ಮಾತಾಡ್ಸಿನ ನಿನಗ? ಸುಮ್ ಸುಮ್ಕ ಕೆದ್ರಿ ಜಗಳ ತಗೊಳಕ್ ಹೋಗ್ಬೇಡ ನೋಡಿ ನೀನ.
ಅಯ್ಯಯ್ಯ, ನಿಂದೊಳ ಕತಿ ಐತಲ್ಲ, ಹ್ಮ್ ನಾ ಹಾಡ ಹಾಡಕತ್ತೀನಿ ಅಂತ ಹೇಳಿ ನೀನು ಹಾಡ ಹಾಡ್ಕೋತ ಹೇಳಿದಿ, ಅದಕ್ಕೂ ನಾನು ಹಾಡ ಹಾಡಿದೆ. ನೀ ನೆಟ್ಟಗೆ ಮಾತಾಡಿದೆ ಅಂದ್ರೆ ನಾನು ನೆಟ್ಟಗೆ ಮಾತಾಡ್ತಿದ್ದೆ. ಯವ್ವ, ನೀವಿಬ್ರು ಜಗಳ ಮಾಡ್ರಿ, ನಂದ್ ಒಂದ ಒಂದ್ ಕೊಡ ಐತಿ, ನಾ ತುಂಬ್ಕೊಂಡು ಹೋಗ್ಲಾ?
ಇಂಥ ಜನನ ಭಾಳ ಇರ್ತಾರ ನೋಡು, ಜಗಳ ಹಚ್ಚಿ ಕೇಸಿಂದ್ರ ಮಜಾ ನೋಡು ಅಂತಾರು. ಹಾ, ಬಾರಿ ಅದಿ ನೋಡ ಶಾರದಕ್ಕ, ನೀನ ಜಗಳ ಮಾಡತ್ತ ತುಂಬ್ಕೊಂಡು ಹೋತಾಳತ್ತ. ಯಾಕ ನೀನ್ ಕಣ್ಣಿಗೆ ಹೆಂಗ್ ಕಾಣಕತ್ತೇವಿ? ಹಾ, ಬಾರಿ ಶನಿ ಅದ್ಯಲ್ಲ, ನಿನ್ಕಿತ ಮೊದ್ಲ ನಾ ಬಂದೀನಿ, ನಾ ತುಂಬ್ಕೊಂಡು ಹೋಗಿಂದ ನೀ ತುಂಬ್ಕೊಂಡು ಹೋಗು. ನಾವು ಜಗಳಾರ ಮಾಡೋಲ್ಯಾಕ ಏನಾರ ಮಾಡೋಲ್ಯಾಕ, ಆಗಿಂದ ಆಗಿಂದ ನಾ ತುಂಬ್ಕೊಂಡು ಹೋಗಿಂದ ನೀ ತುಂಬ್ಕೊಂಡು ಹೋಗು.
ಯಾಕಲೆ ಮಂಗ್ಯಾನಂತಕಿನ ಹೆಂಗೈತಿ? ಹಾ, ನೀವು ಬಾರಿ ಇದಿರಲ್ಲ, ನೀರ್ ತುಂಬ್ಕೊಳಕ್ ಬಂದಿರಿ, ನೀರ್ ತುಂಬ್ಕೊಂಡು ಹೋಗ್ಬೇಕ, ಅದನ್ನ ಬಿಟ್ಟು ಇಲ್ಲಿ ಜಗಳ ಮಾಡ್ಕೋತ ನಿತ್ರ ಹಿಂದಿನವ್ರು ನಾವೇನ್ ಮಾಡ್ಬೇಕಿಲ್ಲಿ? ಹಾ, ನಿಮ್ ಜಗಳ ನೋಡ್ಕೋತ ನಿಂದ್ರ ಮೆನ್ನವ, ನಮ್ಮ ಮನೆ ಕೆಲಸ ತುಂಬಿರ್ತಾವ್, ನಾವ್ ತುಂಬ್ಕೊಂಡು ಹೋಗ್ತೇವಿ, ನೀವ್ ಯಾವಾಗಾರ ಜಗಳ ಮುಗಿಸ್ಕೇಸಂದ್ರ ತುಂಬ್ಕೊಂಡು ಹೋರ್ ನೀವು. ಹೌದ್ ಹೌದ್ ಶಾರದಕ್ಕ, ನಿಮ್ ಮನ್ಯಾಗ ಕೆಲಸ ತುಂಬಿರ್ತಾವ, ಮೊದ್ಲ ಬಾಳ ಮಂದಿ ಇದೀರಿ, ಕೆಲಸ ಬಾಳ ಇರ್ತೈತಿ, ಬಾ ಬಾ ನೀವೊಂದ್ ಕೊಡ ತುಂಬ್ಕೊಂಡು ಹೋಗ್ಬಾ. ನೋಡಲ್ಲ, ಮೊದ್ಲ ಬಂದಕಿನ ಏನು ಅನ್ನತ್ತಿಲ್ಲ, ಈಗ ಒಂದ್ ಏಟು ನಾಟಕ ಮಾಡಾಕತ್ತಾಳೆ, ಬಾಯಿಗೆ ಬಂದಂಗ ಮಾತಾಡ್ತಾ, ಹಿರಿಯ ಮನುಷ್ಯರ ಅನ್ನೋದು ಗೊತ್ತಿಲ್ಲ ಏನಿಲ್ಲ. ಹಾ, ಬಂದ ತಡಿಗಿದ್ದ.
ಯಾಕಲೆ ಗೀತವ, ಹೆಂಗೈತಿ? ಹಾ, ನೀನು ಕೊಡ ತುಂಬ್ಕೋ, ಇಲ್ಲ ಅಂದ್ರೆ ನಾ ತುಂಬ್ಕೋತೀನಿ. ಆಕಿಗ್ಯಾಕ ಆಕಿಗ್ಯಾಕ ಶಾರದಕ್ಕಾಗ ನೀರು ಬಿಡಾಕತ್ತಿ ನೀನು?
ಅಯ್ಯಯ್ಯ, ನಿನಕಿತ ಮೊದ್ಲು ಬಂದೆ ಪಾಳೆ ಹಚ್ಚಿದಕ್ಕೆ ನಾ ಅದೀನಿ. ನಾನು ಎಲ್ಲ ತುಂಬ್ಕೊಂಡದಾಗಿಂದ ನೀ ತುಂಬ್ಕೋಬೇಕು. ನನ್ನ ಪಾಳೆದಾಗ ಶಾರದಕ್ಕ ಒಂದು ಕೊಡ ತುಂಬಾಕ್ ಬಿಡಾಕತ್ತೀನಿ, ನಿಂದೇನ?
ಗೀತವ, ಸುಮ್ಮ ಜಗಳ ತಕೊಳಕ್ ಹೋಗಬೇಡ. ಮೊದ್ಲ ನನ್ನ ತಲೆ ಕೆಟ್ಟೈತಿ, ಮನ್ಯಾಗಿನವ್ರ ಸಲಂದ ಸಾಕು ಸಾಕಾಗಿರ್ತೈತಿ. ಇನ್ನು ಮತ್ತೆ ನೋಡು, ಮತ್ತೆ ನಿಂದೇನೈತಿ ನೀ ತುಂಬ್ಕೊಂಡು ಹೋಗ, ನಿಂದಾಗಿದ್ ನಾ ತುಂಬ್ಕೊಂಡು ಹೋಗ್ತೀನಿ. ಹಾ, ಬಾರಿ ಅದಿಯಲ್ಲ ನೀನು, ನನಗೇನು ಮನ್ಯಾಗ ಕೆಲಸ ಇಲ್ಲ ತಿಳಿದೆ ಹೆಂಗ ನೀನು?
ಗೀತಾ, ನೀ ನನಗೊಂದ್ ಕೊಡ ನೀರ್ ಬಿಡು, ಏನ್ ಮಾಡ್ತಾಳ ನೋಡ್ತೀನಿ ನಾನು ಈ ಹಡಿಬಿಟ್ಟಿ. ಅಯ್ಯ, ನಿನಗ್ಯಾರ ಬೇಡ ಅಂದಾರ ಶಾರದಕ್ಕ? ಕೊಡು ಕೊಡು, ನಿನ್ ಕೊಡ ಕೊಡು, ನಾನೇ ತುಂಬ ಕೊಡ್ತೀನಿ. ನಾ ಮೊದ್ಲು ಬಂದು ಪಾಳೆ ಹಚ್ಚಿದಕ್ಕಿದ್ದೀನಿ, ನಾನು ಎಲ್ಲ ತುಂಬಿಂದಾಗಿದೆ, ಈ ಹಡಿಬಿಟ್ಟಿ ತುಂಬಬೇಕು. ಆ ಮಾಡ್ತಾಳಕಿ ನಾಟಕ ಹಂಗ. ಕೊಡು ಕೊಡು ನೀನ್ ಕೊಡ.
ಹಚ್ಚರ ಹಚ್ಚರ ಕೊಡ, ಮತ್ತೆ ಕೊಡನೇ ಓಡಿದ್ ಬಿಡ್ತೀನಿ.
ನೀ ಕೊಡ ಒಡೆ ನಾ ಕಣ್ಣು ಮುಚ್ಕೊಂಡು ಕೂತಿರ್ತೀನಿ ನೋಡು. ಹಾ, ನೀನು ಕೊಡ ಉಳಿಸೇನು ಪುಡಿ ಪುಡಿ ಮಾಡೋಗಿತೀನಿ.
ಶಾರದಕ್ಕ, ನಾನು ನಿನ್ ಜೋಡ ಏನೂ ಮಾತಾಡತ್ತಿಲ್ಲ, ಸುಮ್ಮನೆ ನಿಂದಿರ್ ನೀನು. ಹಾ, ಈ ಹಡಿಬಿಟ್ಟಿದು ಭಾಳ ಆಗೈತಿ, ದಿನ ಇದೇ ಐತೆ. ಮೊದ್ಲು ಬಂದು ಪಾಳೆ ಹಚ್ಚತಾಳತ್ತ, ಹಿಂದಿನವರಿಗೆಲ್ಲ ನೀರು ಬಿಡ್ಕೋ ತಿಂದಿರ್ತಾಳ. ಇಲ್ಲಿ ಹಿಂದೆ ಪಾಳೆ ಹಚ್ಚಿದವ್ರೆ ನಾವೇನು ಇಲ್ಲೇ ನಿಂತು ಬಿಡು ನಾನು? ಹಾ, ಇವತ್ತಂತ್ರು ಬಿಡುದಿಲ್ಲ ನಾನು. ಅದೇನ್ ಆಕೈತಾಗ್ಲಿ, ಬಿಡುದಿಲ್ಲ ಅಂದ್ರೆ ಬಿಡುದಿಲ್ಲ ನಾನು.
ಬಿಡುದಿಲ್ಲ ಬಿಡುದಿಲ್ಲ ನೀನು ಹೆಂಗ ಬಿಡುದಿಲ್ಲ? ಹಾ, ನಿನಗಿಂತ ಮೊದ್ಲು ಬಂದು ಪಾಳೆ ಹಚ್ಕೊಂಡು ನಿಂತೀನಿ ನಾನು. ನನಗಂತ್ರ ಮನ್ಯಾಗ ಮಾಡಕ್ಕೆ ಏನು ಕೆಲಸ ಇಲ್ಲ, ನಾ ಹಿಂಗ ಮಾಡ್ಕೋತ ನಿಂದ್ರಕ್ಕಿ. ಹಾ, ಸುಮ್ ನಿಂದ ನೀನು. ನೀವೇನಿರೋದ ಇಬ್ರು ಗಂಡ ಹೆಂಡತಿ ಇದೀರಿ, ಮನಿಗೆ ಹೋಗಿ ಏನ್ ಮಾಡ್ತಿ? ಇಲ್ಲೇ ಒಂದಿಟ್ಟು ಮಾತಾಕತಿ ಎಲ್ಲ ಮಾಡಿ ಹೋಗುಣಂತ ನಿಂದ್ರ ಸುಮ್ಮ.
ಯವ್ವ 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 ಯವ್ವ, ಈ ಹಡಿಬಿಟ್ಟಿ ನಾಟಕ ತಡಿಯಲೇ ನಿಮ್ಮ ಅತ್ತಿ ಮುಂದೆ ಹೇಳ್ತೀನಿ. ದಿನ ಇದೇ ಮಾಡ್ತಿ ಇಲ್ಲಿ ಇಲ್ಲಿ ಬಂದ ಕೇಸಿಂದ್ರ? ಹಾಂ, ಮಂದಿಗೆಲ್ಲ ನೀರು ಬಿಟ್ಟು ಗೊತ್ತ ನಿಂತು ಬಿಡುದು, ಮನ್ಯಾಗಂತ್ರ ಒಂದು ಕೆಲಸ ಮಾಡೋದಿಲ್ಲ ಏನಿಲ್ಲ, ಎಲ್ಲ ನಿಮ್ಮ ಅತ್ತಿನೇ ಮಾಡಿ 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 ಸಾಯ್ಬೇಕು. ಇಲ್ಲಿ ಬಂದು ಎಲ್ಲರ ಜೋಡ ಜಗಳ ತೆಗೆದು ಮಾತು ಕಟ್ಟಿದ್ದು ಇದೇ ಮಾಡ್ಕೋತ ನಿಂದಿರ್ತಿ. ಮಾಡ್ತೀನತ್ತ ನಿಮ್ಮ ಅತ್ತಿ ಮುಂದೆ ಇವತ್ತು ಹೇಳಿಕಂದ್ರೆ ಕೇಳ.
ಅಯ್ಯಯ್ಯ, ಕಿನಿಕಿ ಶಾರದಕ್ಕ ನಮ್ಮ ಅತ್ತಿ ಮುಂದೆ ಹೇಳ್ತೀನಿ ನನ್ನ ಕತ್ತಾಳಲ್ಲ. ಅಯ್ಯ, ನಮ್ಮ ಅತ್ತಿ ಮುಂದೆ ಹೇಳಿದ್ರೆ ನಾಳೆ ನಮ್ಮ ಅತ್ತಿ ನೀರಿಗೆ ಕಳ್ಸಲ್ಲ. ನನಗರ ಯಾರ ಜೋಡಿಯಾರ ಜಗಳ ಮಾಡ್ಲಿಕ್ಕಂದ್ರೆ ಹೊಟ್ಟೆ ತುಂಬುತ್ತಿಲ್ಲ. ಏನು ಮಾಡಲಿ ಏನು ಮಾಡಲಿ? ಹ್ಞೂ ಬೇಡ, ಸುಮ್ಮ ಎದಕ್ಕೆ ಕಿರಿಕಿರಿ ಮಾಡ್ಕೊಳ್ಳಿ. ಈಕೆ ನಮ್ಮ ಅತ್ತಿ ಮುಂದೆ ಹೇಳೋದು ಬೇಡ. ಈಕಿಗೆ ಪಾಳೆ ಬಿಟ್ಟು ಬಿಡ್ತೀನಿ, ಈಕಿನ ತುಂಬ್ಕೊಂಡು ಹೋಗೋದು ಯಾಕೆ? ಅದಾಳಲ್ಲ ಶಾರದಕ್ಕ, ಆಕಿನ ಜೋಡ ಬಾಯಿ ಮಾಡ್ಕೋತ ನಿಂದಿರ್ತೀನಿ. ಅಯ್ಯ, ನಾ ಸುಮ್ಮ ಮಾತಿಗಂದೆ. ಏ, ನಾ ಯಾಕೆ ಇಲ್ಲಿ ಎಲ್ಲರಿಗೆ ನೀರು ಬಿಟ್ಕೋತ ನಿಂದಿರ್ಲಿ? ಕೊಡು ಕೊಡು, ನೀನು ಕೊಡ ಕೊಡು, ನಿಂದೆ ತುಂಬ ಕೊಡ್ತೀನತ್ತೆ. ನಮ್ಮ ಮನೆಯವ್ರು ಬರ್ತೀನಂದಾರ, ಅದಕ್ಕೆ ನಾನು ಸ್ವಲ್ಪ ಲೇಟ್ ಆಕೈತಿ. ನೀನ್ ತುಂಬ ಕೊಡ್ದ ಅವರು ಬರ್ತಾರ, ನಂದು ತುಂಬ್ಕೊಂಡು ಹೋಗ್ತೀನಿ. ಕೊಡು ಕೊಡು, ನಿಂದೆ ಕೊಡ ಕೊಡು. ಅವ್ವವ್ವವ್ವ, ಬಾರಿ ಅದಿ ನೋಡ ಗೀತಾವ ನೀನ. ಹಾ, ಇಡೋತನ ಕೊಡುವ ಶಾರದಕ್ಕ, ನೀನು ಕೊಡ ತುಂಬಿ ಕೊಡ್ತೀನಂದಿ. ಈಗ ನಿಮ್ಮ ಅತ್ತಿ ಮುಂದೆ ಹೇಳ್ತೀನಿ ನನ್ನ, ಆಕಿನ ಕೊಡ ತುಂಬಿ ಕೊಡ್ತೀಯ ನೀನ? ಅಯ್ಯ, ನಾ ಯಾವಾಗ ಹೇಳ್ದೆ ಶಾರದಕ್ಕ? ಏ, ನೀನ್ ಕೊಡ ತುಂಬಿ ಕೊಡ್ತೀನಿ ಅಂತ ಹೇಳ್ದೆ ನಾನು, ಆದ್ರೆ ಈಗ ತುಂಬಿ ಕೊಡ್ತೀನಿ ಅಂದಿ ನೀನು. ನನ್ನ ಹಿಂದೆ ಆಕಿನೇ ಬಂದಾಳ, ಆಕಿನ ತುಂಬಿಂದ ನೀನ್ ಕೊಡ ತುಂಬಿ ಕೊಡ್ತೀನಿ ತಗೋ, ಆಮ್ಯಾಗ ನಾ ತುಂಬ್ಕೊತೀನಂತೆ. ತಡಿ ಒಂದಿಟ್ಟೆ. ಏ ಏನು ನೀನೆ ಬರುದ ಈಗ ಬಂದಿ, ಎಟ್ ಅವಸರ ಮಾಡ್ತಿ? ಆ ಆಹಾ, ನಾಟಕ ನಾಟಕ, ಹಾ ಮಾಡ ನೀ ನಾಟಕ. ಹಾ, ಆಕಿ ನಿಮ್ಮ ಅತ್ತಿ ಮುಂದೆ ಹೇಳಿಕಂದ್ರ ಏನಾಯ್ತ? ನಾ ಹೇಳ್ತೀನಿ ಮತ್ತಿ ಮುಂದೆ, ನಾ ಹೇಳ್ತೀನಿ. ಅಯ್ಯಯ್ಯ, ಈಕಿನಿಕಿ ಶಾರದಕ್ಕನು ನಮ್ಮ ಅತ್ತಿ ಮುಂದೆ ಹೇಳ್ತೀನಿ ಅನ್ನಕತ್ಲಲ್ಲ. ಅಯ್ಯಯ್ಯ, ನಾ ಒಳ್ಳೆ ತಗಲಾಕೊಂಡೆಲ್ಲ ಇವ್ರ ಕೈಯಾಗ. ಏ ಸುಮ್ಮ ಅವ್ರವ್ರು ತುಂಬ್ಕೊಂಡು ಹೋಗಿದ್ರೆ ನನ್ನ ಬೈನು ಸುಮ್ ಕುಂದ್ರುದಿಲ್ಲ. ಏನು ಮಾಡಲಿ, ಏನು ಮಾಡಲಿ ಈಗ? ಹ್ಞೂ ಸುಮ್ಮನೆ ನಾನೇ ತುಂಬ್ಕೊಳ್ದು ಬಿಟ್ಟು ಹೋಗ್ಬಿಡ್ತೀನಿ. ಏನಾರ ಮಾಡ್ಕೊಂಡು ಸಾಯೋಲ್ಲ ಇವ್ರ. ಅಯ್ಯಯ್ಯ, ಒಲಿ ಮ್ಯಾಗ ಅನ್ನಕ್ಕಿಟ್ಟು ಬಂದೀನಿ, ನೆನಪೇ ಇಲ್ಲ. ಏ ಏನಾಯ್ತೇನ? ಏ ನೀವು ಯಾರು ತುಂಬ್ಕೊರಿವ, ಏನಾರ ಮಾಡ್ರಿ ನೀವು. ನಾ ಒಂದಿಟ್ಟು ಅನ್ನ ನೋಡಿ ಬಂದು ತುಂಬ್ಕೊಂಡು ಹೋಗ್ತೀನಿ. ಅಲ್ಲಲ್ಲಲ್ಲ ಹಡಿಬಿಟ್ಟಿ, ಏನಾರ ಸಾಂಗ್ ಮಾಡ್ತೀಯಲ್ಲ ನೀನು? ಆ ನಿಮ್ಮ ಅತ್ತಿ ಮುಂದೆ ಹೇಳ್ತೀನಿ ನಾನು ಒಲಿ ಮ್ಯಾಗ ಅನ್ನ ಇಟ್ಟಿದ್ ನೆನಪಾಯ್ತತ್ತ. ನನಗೆ ಗೊತ್ತಿಲ್ಲೇನೋ ನಿನ್ನ ನಾಟಕಗಳು? ಮಾಡ ಮಾಡ ನೀ ಎಟ್ಟ ಮಾಡ್ತಿ. ಇವತ್ತು ನಿಮ್ಮ ಅತ್ತಿ ಮುಂದೆ ಹೇಳಿ ನಿನ್ನ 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 ಸ್ವಚ್ಛಗೆ ತೊಳಸ್ಲಿಕ್ಕಂದ್ರೆ ನನ್ನ ಹೆಸರು ಶಾರದಕ್ಕನೇ ಅಲ್ಲ.
ಶಾರದಕ್ಕ, ನೋಡಿದ್ಯಾ ಹಡಿಬಿಟ್ಟಿದ ಎಷ್ಟು ನಾಟಕ ಅದಾವ ಅಂತ ಹೇಳಕಿಸಿಂದ್ರ? ದಿನ ಹಿಂಗ ನೋಡ, ಎಲ್ಲ ಜೊತೆ ಬರೀ ಜಗಳ ತಕ್ಕೊಳ್ಳೋದೇ ಜಗಳ ತಕ್ಕೊಳ್ಳೋದು. ಮುಂಜೆ ಮುಂಜಾನೆ ನೀರಿಗೆ ಬಂದ ನಿತ್ಲಂದ್ರೆ ಸಂಜೆ ಮಠ ಹೋಗೋದಿಲ್ಲ. ಒಂದು ಕೂಡ ಸಂಜೆ ಮಠ ತುಂಬ್ತಿರ್ಬೇಕೇನ? ಬಂದವ್ರಿಗೆಲ್ಲ ನೀರು ಬಿಡ್ತಾಳ, ಅವ್ಕುರ್ ಜೋಡ ಜಗಳ ತೆಗೆದು. ಬಂದವ್ರಿಗೆಲ್ಲ ನೀರು ಬಿಡೋದು, ಅವ್ಕುರ್ ಜೋಡ ಜಗಳ ತೆಗೆದು. ಅದು ಮುಂದೆ ಬಂದವ್ರಿಗೆ ನೀರು ಬಿಡುದಿಲ್ಲ. ಲಾಸ್ಟ್ ಯಾರು ಬಂದಿರ್ತಾರೆ ನೋಡು, ಅವ್ರಿಗೆ ನೀರು ಬಿಡೋದು, ಮುಂದಿನವ್ರ ಜೋಡ ಜಗಳ ತೆಗೆದು. ಇದೇ ಐತಿ ಕಿನ್ಸಲ ಅಂದ್ರೆ. ಏ ನನಗಂತ್ರ ನೀರಿಗೆ ಬರಾಕ ಸಾಕು ಸಾಕಾಗ್ತದೆ. ಈ ಹಡಿಬಿಟ್ಟಿಕಿತ ಮೊದ್ಲು ಬಂದು ತುಂಬ್ಕೊಂಡು ಹೋಗ್ಬೇಕಂದ್ರೆ ಬಂದ ಬಿಟ್ಟಿರ್ತಾಳ.
ಅಯ್ಯಯ್ಯವ್ವ, ಇಟ್ಟೆಲ್ಲ ಅದಾವ ಈಕಿನು. ಏ ನನಗೇನು ಗೊತ್ತ, ಭಾಳ ಸಮಾಧಾನ ಅದಾಳ ಅಂತ ಮಾಡಿದ್ದೆ, ಗೊತ್ತಾಯ್ತಲ್ಲ. ಏನ ಮ್ಯಾ ಮಾಡ್ತೀನತಿ ಹಡಿಬಿಟ್ಟಿನ. ತುಂಬ್ಕೋ ತುಂಬ್ಕೋ, ನೀನು ಕೂಡ ತುಂಬ್ಕೋ, ನಿಂದಾಗಿನ ತುಂಬ್ಕೋತೀನಿ, ಇಬ್ರು ಕೂಡ ಹೋಗೋಣಂತ.
ಹ್ಞೂ ಹ್ಞೂ ಶಾರದಕ್ಕ, ಹಾಂ ತುಂಬ್ತು. ನಿಂದೊಂದು ಕೊಡ ಕೊಡು, ತುಂಬ್ಕೊಡ್ತೀನಿ. ತೋ ಶಾರದಕ್ಕ, ಎರಡು ಕೊಡ ತುಂಬ್ದು ನಡಿ ಹೋಗೋಣಂತಿನ್ನ.
ಹೂನಯ್ಯವ್ವ, ನಡಿ ನಡಿ ಹೋಗೋಣಂತ. ಆ ಹಡಿಬಿಟ್ಟಿ ಸಲ ನಿಂತಿದ್ರೆ ಮುಗಿದೋಯ್ತು, ಸಂಜಿನೇ ಅಕ್ಕಿತ್ ನಮ್ದು. ಆಕಿನ್ ಜೋಡ ಎಲ್ಲಿ ಬಾಯಿ ಹತ್ತುದು? ಏ ಅದಕ್ಕೇನು ಬುದ್ಧಿ ಇಲ್ಲ ಏನಿಲ್ಲ, ನಡಿ ನಡಿ ಹೋಗೋಣ.
ನೋಡಿದ್ರಲ್ಲ, ಈ ಕತೆ ನಿಮಗೇನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸ್ದಾಗಿ ನೋಡಾಕತ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ವಿಡಿಯೋ ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡಿರಿ. ನಿಮ್ಮ ನಗಿಸುವಂಥ ವಿಡಿಯೋ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಮಾಡಾಕ್ತಿರ್ತೇವೆ ನೋಡಿರಿ. ಸಪೋರ್ಟ್ ಮಾಡೋದು ಮರಿಬೇಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ.